ನನಗೆ ದೂರದರ್ಶನ್ ಊಟ ಕೊಟ್ಟಿದ್ದು. ದುಡ್ಡಿಲ್ಲ ಅಂದರೆ ಪುಟ್ಬಾತ್ ಗತಿ ಅಂತ ಅವತ್ತು ಗೊತ್ತಾಯ್ತು ನನಗೆ. ದುಡ್ಡಿರಬೇಕು, ದುಡ್ಡಿಲ್ಲ ಅಂದರೆ ನಾಯಿ ಕರೆದು ಅನ್ನ ಹಾಕ್ತಾರೆ, ಮನುಷ್ಯನ ಕರೆಯಲ್ಲ ಅಂತ ಗೊತ್ತಾಯಿತು. ನಮ್ಮನೆಯವ್ರು ಚೆನ್ನಾಗಾದ್ರು ಅವಾಗೆಲ್ಲ. ಅಲ್ಲಿ ಅಲ್ಲಿರೋರು ನನ್ನ ಚೆನ್ನಾಗಿ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು.
ನೀವು ಸೀರಿಯಲ್ ಅಲ್ಲಿ ರೆಕಗ್ನೈಸ್ ಆದ್ಮೇಲೆ
ನನ್ನ ಮಗನ್ನ ಅವಾಗವಾಗ ಕಳಿಸ್ತಾ ಇದ್ದೆ ನಾನು. ದೇವ್ರಿಗೆ ನಾನು ಎಷ್ಟು ದೀಪ ಹಚ್ಚಿದ್ದೀನೋ ಅಷ್ಟೂ ದೀಪನೂ ನನ್ನ ಗಂಡಂಗೆ ಹಚ್ಚಿದ್ದೀನಿ. ದೇವ್ರ ಮನೆಯಿಂದ ಯಾವತ್ತೂ ತೆಗಿಯಲ್ಲ. ಆರನೇ ಕ್ಲಾಸ್ ಓದಿ ಆ್ಯಂಕರಿಂಗ್ ಕೂಡ ಮಾಡಿದ್ದೆ. ಹತ್ತು ರೂಪಾಯಿ ಅನ್ನ ತಿನ್ನಕ್ಕೆ ಯೋಗ್ಯತೆ ಇಲ್ದಿದ್ದವಳಿಗೆ ಏಳ್ನೂರೈವತ್ತು ರೂಪಾಯಿ ಬಂದರೆ ಏನು ಹೇಳಿ, ಸ್ವರ್ಗ ಅಲ್ವಾ? ಅದು ಫಸ್ಟ್ ಸಿನಿಮಾ ನನಗೆ. ಅದರಲ್ಲೂ ಡಾಕ್ಟ್ರು. ಅಲ್ಲಿಂದ ಜೀವನ ತಿರುಗಿ ನೋಡಲ್ಲ, ತಿರುಗಿ ನಾನು ಎಲ್ಲಿದ್ದೀನಿ ಅಂತಲೂ ನೋಡಲ್ಲ. ಯಾವುದೇ ಬಸ್ ಹತ್ತಿದ್ರು ಹರಿಶ್ಚಂದ್ರ ಘಾಟ್ ಬೈಯೋರವರು, ಏನಮ್ಮ ಬೆಳ ಬೆಳಗಿನ ಹರಿಶ್ಚಂದ್ರ ಘಾಟ್ ಅಂತೀಯಲ್ಲ, ಏನು ಕಾದಿದೆಯೋ ನಮಗೆ, ಬೇರೆ ಹೆಸರಿಲ್ವೇನಮ್ಮ ನಿನಗೆ? ಯಾವುದೂ ಅಸಹಿಸ್ಕೊಳ್ಳಲ್ಲ. ಯಾವ ಕೆಲಸ ಬಂದರೂ ಕಣ್ಣು ಗೊತ್ಕೊಂಡು ಮಾಡಿದ್ದೀನಿ, ಇವತ್ತಿಗೂ ಮಾಡ್ತೀನಿ. ನನ್ನ ಗುರಿ ಮಗನ ಸಾಕಬೇಕು, ಮಗ ಬೀದಿಗೆ ಬೀಳಬಾರ್ದು, ಇಷ್ಟೇ ನಂಗೆ ಗೊತ್ತು, ಬೇರೆ ಏನು ಗೊತ್ತಿಲ್ಲ ನನಗೆ. ನಂಗೆ ಅದರಿಂದ ಏನೂ ಅವಶ್ಯಕತೆ ಇಲ್ಲ. ಬಟ್ ಗಂಡನ ಮನೆ ಕಳಿಬಾರ್ದು ಅಂತೀನಿ. ಅದು ಹತ್ತು ರೂಪಾಯಿ ಬರಲಿ, ಇಪ್ಪತ್ತು ರೂಪಾಯಿ ಬರಲಿ, ಫುಟ್ಪಾತಲ್ಲಿ ಬಿದ್ದಾಗಲೇ ನಾನು ಅದನ್ನು ಕಳೀಲಿಲ್ಲ. ಇವತ್ತು ಕಳಿಯೋಕ್ಕೆ ರೆಡಿ ಇಲ್ಲ. ಕೊಡಿ ಅಂದರು, ಮಾಡಿ ಅಂದರು.
ಮನೆಯಲ್ಲಿ ಎಲ್ಲಾ ಬಾಗಿಲುಗಳು ತೆಗೆದಿದೆ, ಆದ್ರೆ ಈ ರೂಮ್ ಮಾತ್ರ ಬೀಗ ಹಾಕಿದೆ.
ಸೀರಿಯಲ್ ಮಾಡ್ತಾನೆ ಇದ್ದೆ. ಒಂದಿನ ಸರ್ಕಲ್ ರೌಡಿ ಅಂತ ಒಂದು ಸಿನಿಮಾ ಮಾಡ್ತೀನಿ, ವಿನೋದ್ ಪ್ರಭಾಕರ್.
ಹೆಂಗೆ ಚಾನ್ಸ್ ಸಿಕ್ತು ನಿಮ್ಗೆ ಸರ್ಕಲ್ ರೌಡಿ?
ಸೀರಿಯಲ್ಲಿ ಇರೋರು ಅಲ್ಲಿ ಪರಿಚಯ ಆಗ್ತಾರೆ. ಅವರು ರಾಮಮೂರ್ತಿ, ಬಿ ರಾಮಮೂರ್ತಿ ಡೈರೆಕ್ಟ್ರು. ಅದರಲ್ಲೂ ಫಸ್ಟ್ ಟೈಮ್ ಡಾಕ್ಟ್ರ್ ಪಾತ್ರ ಮಾಡ್ತೀನಿ. ಘಟಾನುಘಟಿಗಳೇ ಕೂತಿರ್ತಾರೆ, ಶೋಭರಾಜ್ ಅವರು, ತುಂಬ ಜನ ಕೂತಿರ್ತಾರೆ, ಅವಿನಾಶ್ ಅವರು. ಅದು ಫಸ್ಟ್ ಸಿನಿಮಾ ನನಗೆ. ಅದರಲ್ಲೂ ಡಾಕ್ಟ್ರು. ಅಲ್ಲಿಂದ ಜೀವನ ತಿರುಗಿ ನೋಡಲ್ಲ, ತಿರುಗಿ ನಾನು ಎಲ್ಲಿದ್ದೀನಿ ಅಂತಲೂ ನೋಡಲ್ಲ. ಹಂಗೆ ಮುಂದೆ ಬರ್ತೀನಿ.
ನೀವು ಸಿನಿಮಾಗೆ ಬರೋಣಷ್ಟೊಳಗೆ ನಿಮ್ಮ ಮಗನ್ಗೆ ಎಷ್ಟು ವರ್ಷ ಆಗಿತ್ತು?
ಪ್ರತಿ ಅದೇ ಅಲ್ಲಿಂದ ಒಂದು ಎರಡು ಮೂರು ವರ್ಷ, ಎರಡು ವರ್ಷ ಅಷ್ಟೇ ವ್ಯತ್ಯಾಸ. ಒಂದು ಎಂಟು ಎಂಟು ವರ್ಷ, ಒಂಬತ್ತು ಅಷ್ಟೆ.
ನೀವು ಸಿನಿಮಾ ಬರೋಣಷ್ಟೊಳಗೆ ಒಂದು ರೆಕಗ್ನೈಸ್, ನಿಮ್ ಫೇಸ್ ಎಲ್ಲೇ ಹೋದ್ರೂ ಗುರುತಿಸ್ತಾ ಇದ್ರ ಸೀರಿಯಲ್ ನೋಡಿ ಜನ?
ಸೀರಿಯಲ್ ಸೀರಿಯಲ್ ನೋಡ್ತಾ ಇದ್ರು, ನನಗೆ ಅದೊಂದು ಖುಷಿ ಆಗ್ತಿತ್ತು. ನನಗೆ ಯಾಕೆ ಇಂಡಸ್ಟ್ರಿ ಇಷ್ಟ ಆಗೋಯ್ತು ಅಂದರೆ, ಸುಮಾರು ಜನ ಊರಲ್ಲಿರೋರು ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನನಗೆ.
ಹ್ಮ್ ಹ್ಮ್
ಆವಾಗ ಟಾಟಾ ಇಂಡಿಕಾಮ್ ಫೋನ್ ಇತ್ತು, ಹೇ ಇದು ಏರ್ಟೆಲ್ ಒಂದಿತ್ತು, ಟಾಟಾ ಇಂಡಿಕಾಮು. ಅದೊಂದು ಒಂದು ಸೆಟ್ಟಿಂಗ್ ಓಪನ್ ಮಾಡಿ ಅದೊಂದು ಎರಡು ಸಾವಿರ ರೂಪಾಯಿ ಆವಾಗ ಅದೇ ಒಂದು ಫೋನ್ ದೊಡ್ಡದು. ಆ ಒಂದು ಒಂದು ಸಾವಿರ ರೂಪಾಯಿ ಏನೋ, ಒಂಬೈನೂರು ರೂಪಾಯಿ ಒಂದು ಫೋನ್, ಏಳ್ನೂರೈವತ್ತು ಫಸ್ಟ್ ಫೋನ್ ನಾನು ತೊಗೊಂಡಿದ್ದು, ಏಳ್ನೂರೈವತ್ತು ರೂಪಾಯಿ ಫೋನು.
ಹ್ಮ್.
ಆಮೇಲೆ ಒಂದು ಚಿಕ್ಕ ಮನೆ, ಒಂದು ಗಾಡಿ, ನಮ್ಮ ಅಣ್ಣನೇ ಕರ್ಕೊಂಡು ಹೋಗ್ತಿದ್ರು ಎಲ್ಲ ಕಡೆ. ಫಸ್ಟ್ ಬೆಂಗಳೂರಿಗೆ ಬಂದ ತಕ್ಷಣ ಹರಿಶ್ಚಂದ್ರ ಘಾಟ್ ಹತ್ರ ಅಂತ ಹೇಳ್ತಿದ್ದೆ. ಅಲ್ಲೇ ಇದ್ದಿದ್ದು ನಮ್ಮ ಅಕ್ಕ ಅಣ್ಣ ಎಲ್ಲ. ಯಾವುದೇ ಬಸ್ ಹತ್ತಿದ್ರು ಹರಿಶ್ಚಂದ್ರ ಘಾಟ್. ಬೈಯೋರವರು, ಏನಮ್ಮ ಬೆಳ ಬೆಳಗಿನ ಹರಿಶ್ಚಂದ್ರ ಘಾಟ್ ಅಂತೀಯಲ್ಲ, ಏನು ಕಾದಿದ್ಯೋ ನಮಗೆ, ಬೇರೆ ಹೆಸರಿಲ್ವೇನಮ್ಮ ನಿನಗೆ ಅಂದ್ಬಿಡೋರು ಕಂಡಕ್ಟ್ರು. ಟಿಕೆಟ್ ತೊಗೋಬೇಕಾರೆ ಎಲ್ಲಿ ಇಳಿಬೇಕು ಗೊತ್ತಿಲ್ಲ, ಎಲ್ಲಿ ಹತ್ತಬೇಕು ಗೊತ್ತಿರಲ್ಲ, ಬೆಂಗಳೂರು ಏನನ್ನೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಯಾವ ರೋಡ್ ಎಲ್ಲಿದೆ ಅಂತಲೂ ಗೊತ್ತಿಲ್ಲ ನನಗೆ. ಹಿಂಗೆ ನಡೀತಾ ಹೋಗುತ್ತೆ ಒಂದೊಂದು ದಿನ ಒಂದೊಂದು ಸಿನಿಮಾಗಳು, ಒಂದೊಂದು ದಿನ ಎರಡು ಸಿನಿಮಾ.
ಸಿನಿಮಾಕ್ಕಿಂತ ಬರ್ಕಿಂತ ರಂಗೋಲಿಲಿ ಏನ್ ಕ್ಯಾರೆಕ್ಟರ್ ಮಾಡಿದ್ರು ರಂಗೋಲಿ ಸೀರಿಯಲ್?
ಜೈಲಲ್ಲಿ ಪಾತ್ರ ಮಾಡಿದ್ದೆ ಅಭಿಯವ್ರ ಜೊತೆ.
ಅದು ಸೂಪರ್ ಹಿಟ್ ಕ್ಯಾರೆಕ್ಟರ್.
ಚೆನ್ನಾಗಿತ್ತು ಪಾತ್ರ. ಅಲ್ಲಿಂದ ಊರಿಂದ ಫೋನ್ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ, ಅಯ್ಯೋ ಚೆನ್ನಾಗಿ ಮಾಡಿದ್ಯಾ ಕಣೆ, ನೋಡಿದೆ ನಾನು.
ಎಷ್ಟು ಒಂದಿನ ಪೇಮೆಂಟ್ ರಂಗೋಲಿ ನಿಮ್ಗೆ?
ಏನು ಮುನ್ನೂರು ರೂಪಾಯಿ ಕೊಟ್ಟಿದ್ರು ನಂಗೆ, ಅದೇ ದೊಡ್ಡದು. ನಂಗೆ ಮುನ್ನೂರು ರೂಪಾಯಿನೇ ಜೀವನ, ನೂರು ರೂಪಾಯಿನೇ ಜೀವನ. ನಂಗೆ ನೂರು ರೂಪಾಯಿ ಕೊಡಲಿ, ಐವತ್ತು ರೂಪಾಯಿ ಕೊಡಲಿ, ನಂಗೆ ಅದು ಅನ್ನಿಸ್ತಿರ್ಲಿಲ್ಲ. ಒಟ್ಟು ನಂಗೆ ಕೆಲಸ ಮಾಡಬೇಕು, ಕೆಲಸ ಮಾಡ್ಬೇಕು, ನಂಗೆ ಅಷ್ಟೇ ಕೆಲಸ ಬೇಕು ನನಗೆ. ನೂರು ರೂಪಾಯಿ ಕೊಡ್ತಿರೋ ಐವತ್ತು ರೂಪಾಯಿ ಕೊಡ್ತಿರೋ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ಕೆಲಸ ಮಾಡಬೇಕು. ಇವತ್ತು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿರೋರು ಎಷ್ಟೋ ಜನ ದುಡ್ಡು ಕೊಟ್ಟೋಗಿದ್ದಾರೆ, ಅದರಲ್ಲೂ ಊಟ ಮಾಡಿ ಬದುಕಿದ್ದೀನಿ. ನೂರು ರೂಪಾಯಿ ಐವತ್ತು ರೂಪಾಯಿ ಅವ್ರ ಬಟ್ಟೆಗಳು ತೊಳಿತಿದ್ದೆ, ಸ್ನಾನ ಮಾಡಿಸ್ತಿದ್ದೆ, ಒಳಗಿನ ಬಟ್ಟೆ ಎಲ್ಲ ತೊಳಿತಿದ್ದೆ. ಯಾವುದು ಅಸಹಿಸ್ಕೊಂಡಿಲ್ಲ. ಯಾವ ಕೆಲಸ ಬಂದರೂ ಕಣ್ಣು ಗೊತ್ಕೊಂಡು ಮಾಡಿದ್ದೀನಿ, ಇವತ್ತಿಗೂ ಮಾಡ್ತೀನಿ. ನನಗೆ ಗುರಿ ಮಗನ ಸಾಕಬೇಕು, ಮಗ ಬೀದಿಗೆ ಬೀಳಬಾರ್ದು, ಇಷ್ಟೇ ನಂಗೆ ಗೊತ್ತು, ಬೇರೆ ಏನು ಗೊತ್ತಿಲ್ಲ ನನಗೆ. ಇದೊಂದೇ ನನ್ನ ಮಗನ ಸಾಕ್ಬೇಕು. ಯಾವುದೋ ನನ್ನ ತಲೆಯಲ್ಲಿ ಬೇರೆ ಯಾವುದೂ ಇಟ್ಕೊಂಡೇ ಇಲ್ಲ ನಾನು. ನಮ್ಮ ಮನೆಯವ್ರು ಚೆನ್ನಾಗಾದ್ರು ಅವಾಗೆಲ್ಲ, ಅಲ್ಲಿ ಅಲ್ಲಿರೋರು ನನ್ನ ಚೆನ್ನಾಗಿ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು.
ನೀವು ಸೀರಿಯಲಲ್ಲಿ ರೆಕಗ್ನೈಸ್ ಆದ್ಮೇಲೆ
ನನ್ನ ಮಗನ್ನ ಅವಾಗವಾಗ ಕಳಿಸ್ತಾ ಇದ್ದೆ ನಾನು, ಊರಿಗೆ ಕರ್ಕೊಂಡೋಗಿ ಬಿಟ್ಟು ಬರೋದು. ನಮ್ಮ ಅತ್ತೆ ಮಾವ ಫೋನ್ ಮಾಡೋರು ಒಂದು ಲ್ಯಾಂಡ್ಲೈನಲ್ಲಿ,
ಚಿಕ್ಕಮಂಗ್ಳೂರಲ್ಲಿ.
ನಮ್ಮ ಅತ್ತೆ ಮಾವ ಕರ್ಕೊಂಬಾ ಅವನ್ನ ಅನ್ನೋದು, ಮಾತಾಡ್ಸೋರು, ಕರ್ಕೊಂಡೋಗಿ ಬರ್ತಿದ್ದೆ. ನಮ್ಮ ಅತ್ತೆಗೆ ಮೊಮ್ಮಗದ ಮೇಲೆ ತುಂಬ ಇಷ್ಟ, ಹೋಗ್ತಿದ್ದೆ ಬರ್ತಿದ್ದೆ. ಪ್ರತಿಯೊಂದಕ್ಕೂ ಅಟ್ಯಾಚ್ಮೆಂಟ್ ಆದೆ ಅಲ್ಲಿ. ಬಟ್ ಅಲ್ಲಿಂದ ಯಾವುದೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು,
ನೀವು ಜೀವನಾಂಶಕ್ಕಂತಲೂ ಅಲ್ಲಿ ಜಮೀನಾಗ್ಲಿ ದುಡ್ಡಾಗ್ಲಿ
ಏನಕ್ಕೂ ಹೋಗಿಲ್ಲ ನಾನು. ಇವತ್ತು ಒಂದು ಮನೆ ಬಂದಿದೆ, ಅಲ್ಲೊಂದು ಅಲ್ಲೇ ಇದೆ. ಇನ್ನೊಂದು ಮನೆ ನಾನೇ ದೇವಸ್ಥಾನಕ್ಕೆ ಅಂತ ಒಂದು ದೇವರಿದೆ ಅಲ್ಲಿ, ಬಿಸಿಲು ಮಾರಮ್ಮ ಅಂತ, ಅದಕ್ಕೆ ನಾನೇ ಬಿಟ್ಟು ಕೊಟ್ಟಿದ್ದೀನಿ ಇದೆ. ನಂಗೆ ಅದರಿಂದ ಏನೂ ಅವಶ್ಯಕತೆ ಇಲ್ಲ. ಬಟ್ ಗಂಡನ ಮನೆ ಕಳಿಬಾರ್ದು ಅಂತೀನಿ. ಅದು ಹತ್ತು ರೂಪಾಯಿ ಬರಲಿ ಇಪ್ಪತ್ತು ರೂಪಾಯಿ ಬರಲಿ, ಫುಟ್ಪಾತಲ್ಲಿ ಬಿದ್ದಾಗಲೇ ನಾನು ಅದನ್ನು ಕಳೀಲಿಲ್ಲ, ಇವತ್ತು ಕಳಿಯೋಕ್ಕೆ ರೆಡಿ ಇಲ್ಲ. ಕೊಡಿ ಅಂದರು, ಮಾಡಿ ಅಂದರು, ಯಾವುದೇ ಕಾರಣಕ್ಕೂ ಕೊಡಲ್ಲ. ಅದು ಹತ್ತು ರೂಪಾಯಿನೇ ಬರಲಿ, ಕೊಡಲ್ಲ.
ಇನ್ ಮನೆ ಅಷ್ಟೇನೆ, ಜಮೀನು ಇದೆಯಾ?
ಮನೆ ಅಷ್ಟೆ, ಜಮೀನೆಲ್ಲ ಕೊಟ್ಬಿಟ್ರು, ಮನೆ ಒಂದೇ ಇರೋದು. ಅದು ಶೀಟಿನ ಮನೆ, ಆವಾಗಿಂದೆಲ್ಲ ಶೀಟಿನ ಮನೆ, ಅದ್ಯಾವುದು ಅಂತ ಇಲ್ಲ, ಹೆಸ್ರಿಗದು ಇದೆ. ಎಷ್ಟು ಕಷ್ಟಗಳು. ನಡ್ಕೊಂಡು ಹೋಗ್ತಿದ್ದೆ ಕೆಲ್ಸಕ್ಕೆ, ನಡ್ಕೊಂಡು ಬರ್ತಿದ್ದೆ.
ಹಶುವು,
ಬದುಕಲೇಬೇಕು.
ಬದುಕಲೇಬೇಕು. ಅದೇನೇ ಕೆಲಸ ಕೊಡಲಿ, ನಾನು ಯಾವ ಕೆಲಸಕ್ಕೂ ನಾನು ಮಾಡಲ್ಲ, ಆಗಲ್ಲ ಅನ್ನಲೇ ಇಲ್ಲ. ನಾನು ಯಾವತ್ತೂ ಮಾಡ್ತಿದ್ದೆ, ನಾನು ಮಾಡ್ತಿದ್ದೆ. ಬದುಕಬೇಕಷ್ಟೇ. ದುಡ್ಡಿಲ್ಲ ಅಂದರೆ ಪುಟ್ಬಾತ್ ಗತಿ ಅಂತ ಅವತ್ತು ಗೊತ್ತಾಯ್ತು ನನಗೆ. ದುಡ್ಡಿರಬೇಕು, ದುಡ್ಡಿಲ್ಲ ಅಂದರೆ ನಾಯಿ ಕರೆದು ಅನ್ನ ಹಾಕ್ತಾರೆ, ಮನುಷ್ಯನ ಕರೆಯಲ್ಲ ಅಂತ ಗೊತ್ತಾಯಿತು.
ಯಾಕೆಂದ್ರೆ ಹಿಂದೆಲ್ಲ ನಿಮ್ಮನ್ನು ಮಾತಾಡಿಸ್ತಿದ್ದವರೆಲ್ಲ ನಿಮಗೆ ದುಡ್ಡು ಬಂದ್ಮೇಲೆ ಚೆನ್ನಾಗಾದ್ಮೇಲೆ ಎಲ್ಲ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಬಟ್ ನಮ್ಮ ಅತ್ತೆ ಮಾವ ಮಾತಾಡ್ತಾಯಿದ್ರು, ಪರಿಸ್ಥಿತಿ ಬೇರೆಯವ್ರು ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ. ಊರವರೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಕ್ಕಪಕ್ಕದವ್ರು ಅವತ್ತಿನ ದಿನ ಕಷ್ಟಕ್ಕೆ ನಿಂತಿದ್ರು. ಮನೆಯಲ್ಲಿ ಸತ್ತಾಗ ಪಕ್ಕದಲ್ಲಿ ನಿಂತ್ಕೊಂಡು ಕೂತ್ಕೊಂಡು ತುಂಬ ಚೆನ್ನಾಗಿ. ಅದು ಇವತ್ತು ಆ ಬಾಂಧವ್ಯ ಅಕ್ಕಪಕ್ಕದ ಮನೆ ಹಾಗೇ ಇದೆ ನನಗೆ. ಯಾವತ್ತೂ ಕಳ್ಕೊಂಡಿಲ್ಲ ಯಾರನ್ನು, ಯಾರನ್ನೂ ಕಳ್ಕೊಂಡು ಇವತ್ತರೆಗೂ. ಎಂಥ ಸಮಯ ಸಂದರ್ಭ ಬಂದರೂ ಯಾರನ್ನೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ನನಗೆ ಉದ್ದೇಶ ಅಷ್ಟೇ, ನನ್ನ ಮಗನಿಗೆ ಬೀದಿಗೆ ಬೀಳಬಾರ್ದು. ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ನನ್ನ ಮಗ ಒಂದು ದಾರಿ ಆಗೋವರೆಗೂ ನನ್ನ ಜೀವಂತವಾಗಿಟ್ಟಿರು ಅಂತ ಕೇಳ್ಕೊತಾ ಇದ್ದೆ. ಬೆಂಗಳೂರಿಗೆ ಬರ್ತಿದ್ದಂಗೆ ನಮ್ಮ ಮನೆಯವ್ರದ್ದು ಒಂದು ಫೋಟೋ ಮಾಡಿಸ್ತೀನಿ. ಆಗ ಯಾವ ಫೋಟೋಗಳು ನಮ್ಮ ಹತ್ರ ಇರಲಿಲ್ಲ, ನಮ್ಗೆ ಯಾವ ಕ್ಯಾಮ್ರಾನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಒಂದು ಫೋಟೋ ಇರುತ್ತೆ ನಮ್ಮ ಮನೆ ಎದುರುಗಡೆ ಒಬ್ರು ಇರ್ತಾರೆ ಚಿಕ್ಕಮಗಳೂರಲ್ಲಿ, ಅವ್ರಿಗೆ ಕೊಟ್ಟಿರ್ತೀನಿ, ಅವ್ರೊಂದು ಫೋಟೋ ಮಾಡಿಕೊಡ್ತಾರೆ. ಆ ಫೋಟೋ ಇವತ್ತವರೆಗೂ ಹೊರಗಡೆ ಇಟ್ಟಿಲ್ಲ, ದೇವ್ರ ಮನೇಲೇ ಇಟ್ಟಿದ್ದೀನಿ.
ಅಷ್ಟು ಆರಾಧಿಸ್ತೀರಾ,
ಇವತ್ತೇನೋ ಉಸಿರಾಡ್ತಿದ್ದೀನಿ ಅಂದರೆ ದೇವ್ರಿಗಿಂತ ಫಸ್ಟು ನಮ್ಮಮ್ಮ, ಅಪ್ಪ ಅಮ್ಮ, ಸೆಕೆಂಡು ದೇವ್ರಿಗಿಂತ ನನ್ನ ಗಂಡನ ಆಶೀರ್ವಾದ ಇದೆ ಈ ಕ್ಷಣಕ್ಕೂ. ಈಗಲೂ ದೇವ್ರಿಗೆ ನಾನು ಎಷ್ಟು ದೀಪ ಹಚ್ಚಿದ್ದೀನೋ ಅಷ್ಟೂ ದೀಪನೂ ನನ್ನ ಗಂಡಂಗೆ ಹಚ್ಚಿದ್ದೀನಿ. ದೇವ್ರ ಮನೆಯಿಂದ ಯಾವತ್ತೂ ತೆಗಿಯಲ್ಲ. ಯಾವತ್ತು ನನ್ನ ಉಸಿರಿರೋವರೆಗೂ ದೇವ್ರ ಮನೆಯಿಂದ ಫೋಟೋ ಆಚೆ ಬರ್ಕೊಡ್ದು ತೆಗಿಯಲ್ಲ. ಇವತ್ತು ದೀಪ ಹಚ್ಚಿ ಆಚೆ ಹೋಗೋದು.
ಅಷ್ಟು ಇಷ್ಟಪಡ್ತಿದ್ರು ನಿಮ್ಮನ್ನ.
ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾರೆ. ಆ ಜಾಗ ಯಾರು ತರಕ್ಕೆ ಬರೋದು ಇಲ್ಲ, ಕೊಡೋಕ್ಕೆ ಸಾಧ್ಯನೂ ಇಲ್ಲ.
ಓಕೆ, ಸಿನಿಮಾಕ್ಕೆ ಬರೋಕ್ಕಿಂತ ಮುಂಚೆ ಎಷ್ಟು ಸೀರಿಯಲ್ಗಳನ್ನ ಮಾಡಿದ್ರಿ?
ಒಂದು ಅರವತ್ತು ಸೀರಿಯಲ್ ಮಾಡಿದ್ದೆ, ಐವತ್ತು ಅರವತ್ತು ಸೀರಿಯಲ್ ಮಾಡಿದ್ದೆ.
ಓ ಮೈ ಗಾಡ್, ಆಗ ಡೈಲಿ ಶೂಟಿಂಗ್ ಇರ್ತಾ ಇತ್ತು.
ಇರ್ತಿದ್ದು ಕರಿತಿದ್ರು, ಹೋಗ್ತಿದ್ದೆ ಹೋಗ್ತಿದ್ದೆ ಬರ್ತಿದ್ದೆ ಸೀರಿಯಲ್ಗೆ
ಹಾಂ, ಎಲ್ಲ ಸೀರೆ ಪೇರೆಂಟ್ಸೇನಾ?
ಎಲ್ಲ. ಆಗ ಬಜಾರಿ ಪಾತ್ರ, ಡಾಕ್ಟ್ರ್ ಪಾತ್ರ, ಒಂದು ನರ್ಸ್ ಪಾತ್ರ, ಇಂಥದ್ದೇ ಕೊಡ್ತಿದ್ರು ಬರೀ.
ಹ್ಞೂ
ಯಾವಾಗಲೂ ಒಂದು ಕೋಟ್ ರೆಡಿ ಇಟ್ಕೊಂಡಿರುವೆ.
ಹ್ಞೂ
ಅದು ಒಂದು ಇನ್ನೂರು ರೂಪಾಯಿನೋ ಕೊಟ್ಟು ತೊಗೊಂಬಿಟ್ಟಿದ್ದೆ ನಾನೇ. ಅದನ್ನು ಯಾವಾಗಲೂ ನನಗಿರೋದು.
ಡಾಕ್ಟ್ರು ಫಿಕ್ಸ್ ನಿಮಗೆ?
ಫಿಕ್ಸು. ನಾನು ಬೇಜಾರಾಗ್ಬಿಡೋದು ಅದು ಮಾಡಿ ಮಾಡಿ.
ಅಷ್ಟು
ಆಮೇಲೆ ಕೇಳಿದೆ, ಅಣ್ಣ ದಯವಿಟ್ಟು ಯಾವ್ದಾರ ಬಜಾರಿ ಪಾತ್ರ ಕೊಡ್ರಣ್ಣ ಅನ್ನುವೆ. ಹಂಗೆ ಕೇಳುವೆ. ಆಮೇಲೆ ಅಲ್ಲಿಂದ ಬಜಾರಿ ಪಾತ್ರ ಒಂದಷ್ಟು ಸ್ಟಾರ್ಟ್ ಆಯಿತು.
ಯಾವ್ಯಾವ ಸೀರಿಯಲ್ ಮಾಡಿದ್ದೀರಾ?
ಮನೆಯಲ್ಲಿ ಎಲ್ಲಾ ಬಾಗಿಲುಗಳು ತೆಗ್ದಿದೆ, ಆದ್ರೆ ಈ ರೂಮ್ ಮಾತ್ರ ಬೀಗ ಹಾಕಿದೆ.
ಕದನ, ರಂಗೋಲಿ, ಕುಸುಮಾಂಜಲಿ, ಮನೆ ಮನೆ ಮಾತು, ಯಾವ ಸುಮಾರು ಸೀರಿಯಲ್ಗಳು ಬರ್ತಿತ್ತು. ಯಾವ್ಯಾವ್ದು ಬರುತ್ತೆ ಅದು ಹೋಗಿ ಮಾಡ್ಬಿಟ್ಟು ಮಾಡ್ಬಿಟ್ಟು ಬರ್ತಾಯಿದ್ದೆ. ಯಾವುದಕ್ಕೆ ಕರೀತಾರೋ ಅದು ಹೋಗೋದು, ಮಾಡೋದು, ಬರೋದು. ನನಗೆ ದೂರದರ್ಶನ್ ಊಟ ಕೊಟ್ಟಿದ್ದು
ಹೇಗಿತ್ತು ದೂರದರ್ಶನ್ ಸೆಟ್ಟು ಇದೆಲ್ಲ ಅಲ್ಲಿ?
ಏ ತುಂಬ ಚೆನ್ನಾಗಿದೆ ದೂರದರ್ಶನ. ಇವತ್ತಿಗೂ ಎಷ್ಟೇ ಸೀರಿಯಲ್ ಮಾಡಿದ್ರು ಅದರ ಮುಂದೆ ಏನೂ ಅಲ್ಲ. ಅಲ್ಲಿ ಈ ಥರ ಒಂದು ಕುತ್ಕೊಂಡ್ರೆ ಆ ಗಾಂಭೀರ್ಯತೆ ಇರ್ತಿತ್ತು, ಕೂದ್ಲಿಂಗ್ ಬಿಡಂಗಿಲ್ಲ, ಅದೆಲ್ಲ ಒಂಥರ ಮನೆ ಹೆಣ್ಮಗಳು ಹೇಗಿರ್ತಾಳೋ ಗಂಭೀರವಾಗಿ ಆ ಥರ ತೋರಿಸ್ತಿದ್ರು, ಅಲ್ಲಿ ಕೂರಿಸ್ತಿದ್ರು.
ಹ್ಮ್.
ಸಂಕ್ರಾಂತಿ ಅಂತ ಒಂದು ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದೆ, ಹೊಸ ವರ್ಷದ್ದು ಮತ್ತು ಸಂಕ್ರಾಂತಿದು. ಅಲ್ಲಿ ಎಷ್ಟು ಗಾಂಭೀರ್ಯವಾಗಿ ಕೂರಿಸ್ತಾರೆ ಅಂದರೆ ಆ ಘನತೆ ಎತ್ತು ಕಾಣಿಸ್ತಿತ್ತು.
ಇನ್ ಆಂಕರಿಂಗ್ ಮಾಡಿದ್ರಾ?
ಮಾಡಿದ್ದೆ ಆವಾಗ ಕ್ಯಾ ರೀಲ್ ಇತ್ತದು, ಅದು ಎತ್ತಿಟ್ಟಿದ್ದೆ, ಅದು ಏನಾಯಿತೋ ಗೊತ್ತಿಲ್ಲ.
ಓ, ಹ್ಮ್.
ಅದನ್ನು ಮಾಡಿದ್ದೆ ನಾನು, ಮಾಡಿಸಿದ್ರು. ಆರನೇ ಕ್ಲಾಸ್ ಓದಿ ಆ್ಯಂಕರಿಂಗ್ ಕೂಡ ಮಾಡಿದ್ದೆ.
ಅದೇಗೆ ಅಷ್ಟೊಂದೆಲ್ಲ ಕಲ್ತ್ಕೊಬಿಟ್ರಲ್ಲ ಬೇಗ?
ಓದೋದು ಬರೆಯೋದು ಚೆನ್ನಾಗಿ ಕಲ್ತಿದ್ದೆ. ಬರೆಯೋದು ನನಗೆ ಅರ್ಥ ಆಗತ್ತೆ, ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ, ಬಟ್ ಬರಿತೀನಿ.
ಡಾಕ್ಟರ್ ಲ್ಯಾಂಗ್ವೇಜ್ ನಿಮ್ದು.
ಬಟ್ ಇಂಗ್ಲೀಷು ನನಗೆ ಏನೇನು ಬರುತ್ತೋ ಅಷ್ಟನ್ನು ಕಲ್ತಿದ್ದೀನಿ, ನನಗೆ ಬರ್ತೀನಿ ಅಂಥ ದಡ್ಡಿ ಏನಲ್ಲ. ಇನ್ನೂ ಒಂದು ಎಸ್ ಎಲ್ ಸಿ ಓದಿದ್ರೆ ಎಲ್ಲೋ ಇರ್ತಾ ಇದ್ದೆ, ಇಲ್ಲಿ ಇರ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಬಟ್ ದೇವ್ರ ಅದು ಅನ್ನಿಲ್ಗೆ ನಿಲ್ಲಿಸ್ದ, ಅಷ್ಟೇ ಸಾಕು ಅಂತ.
ನಾವಿವಾಗ ನೀವು ಇವಾಗಿರೋ ಸೀರಿಯಲ್ ಸೆಟ್ಗಳಲ್ಲಿ ಕೆಲಸ ಮಾಡಿದ್ದೀರಾ. ಅವಾಗ ಸೀರಿಯಲ್ ಅಲ್ಲಿ ಹೇಗಿತ್ತು ಸೆಟ್ ಆಗಿರ್ಬೋದು, ಪ್ರೊಡಕ್ಷನ್ ಟೀಮ್ ಆಗಿರ್ಬೋದು, ಡೈರೆಕ್ಷನ್ ಟೀಮು, ಆ ಕ್ರಿಯು ಮತ್ತೆ ಆ ಸಹ ಕಲಾವಿದರು?
ಸಹ ಕಲಾವಿದ್ರಿಗೆ ತುಂಬ ಗೌರವ ಇತ್ತು ಅವಾಗೆಲ್ಲ. ಕಡಿಮೆ ದುಡ್ಡು, ಕೆಲಸ ಜಾಸ್ತಿ, ಕೆಲಸ ಜಾಸ್ತಿ, ಕಡಿಮೆ ದುಡ್ಡು. ಬಟ್ ಅದರಲ್ಲಿ ಕಲಿಯುವಂಥದ್ದು ತುಂಬ ಇತ್ತು, ತುಂಬ ಕಲಿತಿದ್ವಿ ಅದರಲ್ಲಿ. ಎಷ್ಟೇ ಕೊಡಲಿ, ಹತ್ತು ರೂಪಾಯಿ ಕೊಡಲಿ, ಇಪ್ಪತ್ತು ರೂಪಾಯಿ ಕೊಡಲಿ, ಏನೇ ಕೊಡಲಿ, ಕೆಲಸ ಮಾಡ್ಬರ್ತಿದ್ವಿ. ನನಗೆ ಮೇಯ್ನ್ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ ದೂರದರ್ಶನ್. ಬಂದಿರೋದೇ ಅಲ್ಲಿಂದ ನಾನು. ಏಳ್ನೂರೈವತ್ತು ರೂಪಾಯಿ ಲಾಸ್ಟ್. ಎಷ್ಟು ಏಳ್ನೂರೈವತ್ತು ರೂಪಾಯಿ ಯಾರಿಗುಂಟು ಯಾರಿಗಿಲ್ಲ. ಹತ್ತು ರೂಪಾಯಿ ಅನ್ನ ತಿನ್ನೋಕ್ಕೆ ಯೋಗ್ಯತೆ ಇಲ್ದಿದ್ದವಳಿಗೆ ಏಳ್ನೂರೈವತ್ತು ರೂಪಾಯಿ ಬಂದರೆ ಏನು ಹೇಳಿ? ಸ್ವರ್ಗ ಅಲ್ವಾ? ಸ್ವರ್ಗಕ್ಕೆ ಏನು ಕಡಿಮೆ ಇಲ್ಲ. ಏಳ್ನೂರೈವತ್ತು ರೂಪಾಯಿ ತೊಗೊಂಡಿದ್ದೀನಿ
ಸೀರಿಯಲಲ್ಲೇ.
ತೊಗೊಂಡಿದ್ದೀನಿ ತುಂಬ ಸೀರಿಯಲ್ಲು. ಆಮೇಲೆ ಸೀರಿಯಲ್ ಸೀರಿಯಲ್ ಮಾಡೋದೇ ಬಿಟ್ಬಿಟ್ಟೆ, ಸಿನಿಮಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.